ನಮ್ಮಲ್ಲೇ ಮನೆ ಮುರುಕರು ಇದ್ದಾರೆ ಅನ್ನುವಂತಹ ಸಿಎಂ ಸಿದ್ದರಾಮಯ್ಯ ಅವರ ಹೇಳಿಕೆಗೆ ಸಂಬಂಧಪಟ್ಟಂತೆ BR Patil ಸ್ಪಷ್ಟನೆ ಕೊಡುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ. ರಾಜ್ಯ ರಾಜಕೀಯದ ಬೆಳವಣಿಗೆಗಳನ್ನು ಗಮನಿಸಿ ಸಿಎಂ ಸಿದ್ದರಾಮಯ್ಯನವರು ಸ್ವಪಕ್ಷದ ನಾಯಕರಿಗೆ ಈ ರೀತಿಯ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಈ ಒಂದು ಆರೋಪಕ್ಕೆ ಸಂಬಂಧಪಟ್ಟಂತೆ BR Patil CM ಹೇಳಿದ್ದು ಬಿಜೆಪಿ ಮತ್ತು ಜೆಡಿಎಸ್ನ ನಾಯಕರಿಗೆ ಅಂತ ಹೇಳಿದ್ದಾರೆ. ನಮ್ಮಲ್ಲೇ ಮನೆ ಮುರುಕರಿದ್ದಾರೆ ಅಂತ ಸಿದ್ದರಾಮಯ್ಯನವರು ಹೇಳಿರ್ತಾರೆ. ಸಿಎಂ ಸ್ಥಾನಕ್ಕೆ ಬಹಳ ಜನ ಟವಲ್ ಹಾಕ್ತಿದ್ದಾರೆ. ಸೊ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿರುವಂತಹ BR Patil ಮನೆ ಮುರುಕರು ಅನ್ನುವಂಥ ಶಬ್ದ ಪ್ರಯೋಗವನ್ನು ಮಾಡಿದ್ದು ಬಿಜೆಪಿ ಮತ್ತು ಜೆಡಿಎಸ್ ನಾಯಕರಿಗೆ ಅಂತ ಹೇಳಿದ್ದಾರೆ. ಸಿಎಂ ಸ್ಥಾನಕ್ಕೆ ಬಹಳ ಜನ ಟವಲ್ ಹಾಕ್ತಿದ್ದಾರೆ, ಅದೇನೋ ಆಗಲ್ಲ. ಬಸವಣ್ಣನವರ ಕಾಲದಲ್ಲೂ ಕೊಂಡಿ ಮಿಂಚಣ್ಣ ಇದ್ದ, ಎಲ್ಲ ಕಾಲಕ್ಕೂ ಇಂಥವರಿದ್ದೇ ಇರ್ತಾರೆ. ಬಿಜೆಪಿಯವರಿಗೆ ಹೋಲಿಸಿದ್ದಾರೆ. ಮನೆ ಮುರುಕರು ಅನ್ನುವ ಮಾತಿನ ಅರ್ಥ ಕಾಂಗ್ರೆಸ್ನ ನಾಯಕರಿಗಲ್ಲ, ಆ ಪದಪ್ರಯೋಗವನ್ನು ಮಾಡಿದ್ದು ಬಿಜೆಪಿ ಮತ್ತು ಜೆಡಿಎಸ್ ನಾಯಕರಿಗೆ ಅಂತ BR Patil ಹೇಳಿದ್ದಾರೆ. ಸಿಎಂ ವಿರುದ್ಧ ಸ್ವಪಕ್ಷದವರೇ ಒಳಸಂಚನ್ನ ರೂಪಿಸ್ತಾ ಇದ್ದಾರೆ ಎಂದು ಪರೋಕ್ಷವಾಗಿ ಶಾಸಕ BR Patil ಹೇಳಿದ್ದಾರೆ. ಮನೆ ಮುರುಕರು ಅನ್ನುವಂತಹ ಹೇಳಿಕೆಯನ್ನ ಸಿಎಂ ಸಿದ್ದರಾಮಯ್ಯನವರು ಹೇಳಿರ್ತಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಸ್ವಪಕ್ಷ ಅಂದರೆ ಕಾಂಗ್ರೆಸ್ನಲ್ಲಿ ಇರುವವರು ಸಿಎಂ ಸಿದ್ದರಾಮಯ್ಯನವರ ವಿರುದ್ಧ ನಿಂತುಕೊಂಡಿದ್ದಾರಾ ಅನ್ನುವಂಥ ಪ್ರಶ್ನೆ ಉದ್ಭವಿಸಿರುತ್ತೆ. ಇದಕ್ಕೆ ಸಂಬಂಧಪಟ್ಟಂತೆ ಮಾತನಾಡಿರುವಂತಹ BR Patil ತಮ್ಮದೇ ಆದಂತಹ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ. ಏನದು ಅಂತ ನಾವು ನೋಡ್ತಾ ಹೋಗೋದಾದರೆ, ಈ ಸ್ಟೇಟ್ಮೆಂಟನ್ನು ಸಿಎಂ ಹೇಳಿದ್ದು ಬಿಜೆಪಿ ಮತ್ತು ಜೆಡಿಎಸ್ ನಾಯಕರಿಗೆ ಅಂತ ಹೇಳಿ ಕಲಬುರಗಿಯಲ್ಲಿ ಮಾತಾಡೋ ಸಂದರ್ಭದಲ್ಲಿ BR Patil ಸ್ಪಷ್ಟನೆಯನ್ನು ಕೊಡುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ನಮ್ಮಲ್ಲೇ ಮನೆ ಮುರುಕರಿದ್ದಾರೆ ಅಂತ ಹೇಳಿ ಸಿದ್ದರಾಮಯ್ಯನವರು ಹೇಳಿರ್ತಾರೆ. ನಮ್ಮಲ್ಲಿ ಅಂದರೆ ಯಾರಲ್ಲಿ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡುತ್ತೆ. ನೋಡಿ, ರಾಜ್ಯ ರಾಜಕೀಯ ಅಂತ ಸಂದರ್ಭದಲ್ಲಿ ಮೂಡ ವಾಲ್ಮೀಕಿ ಹಗರಣ ಆದ ನಂತರದ ಸಂದರ್ಭದಲ್ಲಂತೂ ಆ ಸ್ಥಾನದಲ್ಲಿ ಸಿದ್ದರಾಮಯ್ಯನವರು ಕೂತ್ಕೊಳ್ಬಾರ್ದು ಅನ್ನುವಂತಹ ಒಂದಷ್ಟು ಬೆಳವಣಿಗೆಗಳು ವಿಪಕ್ಷಗಳಿಂದ ಆಗ್ತಾ ಇದೆ. ನಿರಂತರವಾದಂತಹ ಹೋರಾಟಗಳಾಗ್ತಾ ಇದೆ. ಪ್ರತಿಭಟನೆ, ಪಾದಯಾತ್ರೆಗಳ ನಡುವೆ ಸಿಎಂ ಸಿದ್ದರಾಮಯ್ಯನವರು ಕೂಡ ತಮ್ಮ ಪಟ್ಟನ್ನು ಸಡಿಲಿಸಿಲ್ಲ. ಮೂಡ ಅಂದಾಗ ಅಲ್ಲಿ ಅಕ್ರಮವೇ ಆಗಿಲ್ಲ ಅನ್ನುವಂಥ ಸ್ಪಷ್ಟನೆಯನ್ನು ಕೊಡುವಂತಹ ಪ್ರಯತ್ನದಲ್ಲಿದ್ದಾರೆ, ಕಾನೂನಾತ್ಮಕ ಹೋರಾಟದಲ್ಲಿದ್ದಾರೆ. ವಾಲ್ಮೀಕಿ ಹಗರಣ ಅಂದ ಸಂದರ್ಭದಲ್ಲಿ ಇಲ್ಲಿ ಅಧಿಕಾರಿಗಳ ಪಾತ್ರ ಇದೆ, ಜನಪ್ರತಿನಿಧಿಗಳು ಅಂತ ಅನ್ನಿಸ್ಕೊಂಡವರ ಯಾರ ಪಾತ್ರವೂ ಇಲ್ಲ ಅನ್ನುವಂಥ ಸ್ಪಷ್ಟೀಕರಣವನ್ನು ಕೊಡುವಂತಹ ಸಿದ್ದರಾಮಯ್ಯನವರು ಈಗಾಗಲೇ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟಿರುವುದನ್ನು ವಿರೋಧಿಸಿ ಕೋರ್ಟ್ ಮೆಟ್ಟಿಲು ಕೂಡ ಏರಿದ್ದಾರೆ. ಸೊ ಇದರ ನಡುವೆ ತೀರ್ಪೇನು ಬರುತ್ತೆ ಅನ್ನೋದು ಬಹಳ ಮುಖ್ಯ. ಇಷ್ಟೆಲ್ಲ ಬೆಳವಣಿಗೆ ಆಗ್ತಿದ್ದಾಗ ಸಿಎಂ ಸಿದ್ದರಾಮಯ್ಯನವರ ಸ್ಥಾನದಲ್ಲಿ ಇರಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಕಾಂಗ್ರೆಸ್ನ ನಿಲುವೇನಾಗಿರುತ್ತೆ, ಇದು ಕೂಡ ಬಹಳ ಮುಖ್ಯ. ಬೆನ್ನಿಗೆ ನಿಂತಿದ್ದೀವಿ ಅಂತ ಹೇಳ್ತಾ ಇದ್ದಾರೆ ಹಲವರು, ಆದರೆ ನಿಜಕ್ಕೂ ಬೆನ್ನಿಗೆ ನಿಂತಿದ್ದಾರಾ ಅನ್ನುವಂಥ ಪ್ರಶ್ನೆ ಕೂಡ ಉದ್ಭವಿಸಿದೆ. ಆ ಸಂದರ್ಭದಲ್ಲೇ ಹೇಳಿದ ಮಾತು ನಮ್ಮಲ್ಲೇ ಮನೆ ಮುರುಕರು ಇದ್ದಾರೆ ಅಂತ.
ಇವತ್ತು ಅಧಿಕಾರದಾಗಿದ್ರೇನು ಇರ್ಲಿಕ್ಕೇನು? ದಯನೀಯವಾಗಿ ಹೇಳಿಲ್ಲ. ಹಂಗೆ ಭಾಳ ಜನ ಟವೆಲ್ ಆಗ್ತಾ ಇದ್ದಾರೆ, ಏನಾಗಲ್ಲ. ಆದಷ್ಟು ಬೇಗನೆ ರಿಟೈರ್ ಆಗಿ ಆರಾಮಾಗಿ ದೇಶ ಸುತ್ತಿ ಓದೋದು, ಸಂಗೀತ ಕೇಳೋದು, ವಿದೇಶ ಹೋಗೋದು, ಏನೋ ಭಾಳ ಕೆಲಸ ಇದೆ ನನಗೆ. 75 ಆಯ್ತಲ್ಲ. ಏನು ಸಿದ್ದರಾಮಯ್ಯ ಇವತ್ತು ಅಧಿಕಾರದಾಗಿದ್ರೇನು ಇರ್ಲಿಕ್ಕೇನು? ದಯನೀಯವಾಗಿ ಹೇಳಿಲ್ಲ. ಹಂಗೆ ಭಾಳ ಜನ ಟವೆಲ್ ಆಗ್ತಾ ಇದ್ದಾರೆ, ಏನಾಗಲ್ಲ. ಆದಷ್ಟು ಬೇಗನೆ ರಿಟೈರ್ ಆಗಿ ಆರಾಮಾಗಿ ದೇಶ ಸುತ್ತಿ ಓದೋದು, ಸಂಗೀತ ಕೇಳೋದು, ವಿದೇಶ ಹೋಗೋದು, ಏನೋ ಭಾಳ ಕೆಲಸ ಇದೆ ನನಗೆ. 75 ಆಯ್ತಲ್ಲ. ಏನು ಸಿದ್ದರಾಮಯ್ಯ ಇವತ್ತು ಅಧಿಕಾರದಾಗಿದ್ರೇನು ಇರ್ಲಿಕ್ಕೇನು? ದಯನೀಯವಾಗಿ ಹೇಳಿಲ್ಲ. ಹಂಗೆ ಭಾಳ ಜನ ಟವೆಲ್ ಆಗ್ತಾ ಇದ್ದಾರೆ, ಏನಾಗಲ್ಲ. ಆದಷ್ಟು ಬೇಗನೆ ರಿಟೈರ್ ಆಗಿ ಆರಾಮಾಗಿ ದೇಶ ಸುತ್ತಿ ಓದೋದು, ಸಂಗೀತ ಕೇಳೋದು, ವಿದೇಶ ಹೋಗೋದು, ಏನೋ ಭಾಳ ಕೆಲಸ ಇದೆ ನನಗೆ. 75 ಆಯ್ತಲ್ಲ. ಏನು ಸಿದ್ದರಾಮಯ್ಯ ಇವತ್ತು ಅಧಿಕಾರದಾಗಿದ್ರೇನು ಇರ್ಲಿಕ್ಕೇನು? ದಯನೀಯವಾಗಿ ಹೇಳಿಲ್ಲ. ಹಂಗೆ ಭಾಳ ಜನ ಟವೆಲ್ ಆಗ್ತಾ ಇದ್ದಾರೆ, ಏನಾಗಲ್ಲ. ಆದಷ್ಟು ಬೇಗನೆ ರಿಟೈರ್ ಆಗಿ ಆರಾಮಾಗಿ ದೇಶ ಸುತ್ತಿ ಓದೋದು, ಸಂಗೀತ ಕೇಳೋದು, ವಿದೇಶ ಹೋಗೋದು, ಏನೋ ಭಾಳ ಕೆಲಸ ಇದೆ ನನಗೆ. 75 ಆಯ್ತಲ್ಲ. ಏನು ಸಿದ್ದರಾಮಯ್ಯ ಇವತ್ತು ಅಧಿಕಾರದಾಗಿದ್ರೇನು ಇರ್ಲಿಕ್ಕೇನು?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.